ಈ ಮನೆ ಬಂದ್ಬಿಟ್ಟು ಸಾವಿರದ ಒಂಬೈನೂರ ನಲವತ್ತೆರಡನೇ ಇಸ್ವಿಲಿ ನಮ್ಮ ತಂದೆ ಮತ್ತು ನಮ್ಮ ಅಜ್ಜ ಎಲ್ಲ ಸೇರಿ ಕಟ್ಟಿದ್ದು. ಈಗೆಲ್ಲ ವಾಸ್ತು ಅಂತಾರಲ್ಲ, ಆ ವಾಸ್ತು ಅನ್ನೋದಕ್ಕೆ ವಾಸ್ತವ ಅವ್ರು ಆವಾಗಲೇ ಸಹ ಅದಕ್ಕೆ ಏನು ಬೇಕೋ ಆ ಥರ ಮಾಡಿದ್ದಾರೆ. ಆ ಮಲೆನಾಡು ಸಂಪ್ರದಾಯದ ಪ್ರಕಾರ ಬಾವಿ ಮಾಡಿದ್ದಾರೆ. ಮತ್ತು ಸಾಮಾನ್ಯವಾಗಿ ಮನೆಗೆ ಬರುವಾಗ ಕಾಲು ತೊಳ್ಕೊಂಡು ಬರಲಿ ಅನ್ನೋದೊಂದು ಉದ್ದೇಶದಿಂದ ಮುಂಚೆ ಬಳಪದ ಕಲ್ಲಲ್ಲಿ ಮಾಡಿದ್ದಂಥ ಇದೊಂದು ನೀರಿನ ತೊಟ್ಟಿ. ಇದು ಗಗ್ರ ಅಂತಾರೆ ಇದನ್ನು. ಮಲೆನಾಡಲ್ಲಿ ದೀಪಾವಳಿ ಟೈಮಲ್ಲಿ ಎಲ್ಲ ಎತ್ತಿ ಕಟ್ತಾರೆ. ನನ್ನ ಪ್ರಕಾರ ಒಂದು ನೂರು ವರ್ಷದ ಹಿಂದಿನ ಡೋರ್ ಇರ್ಬೋದು. ಈಗ ಬೇರೆ ಬೇರೆ ಸೀಲಿಂಗ್ ಇದೆ, ನಮ್ಮದು ವುಡ್ ಸೀಲಿಂಗ್ ಇದೆ ಮೇಲ್ಗಡೆ. ಎಲ್ಲ ತಾಂಜಾವೂರ್ ಪೇಂಟಿಂಗು, ಮತ್ತು ಕೆಲವೊಂದು ಕಡೆ ರವಿವರ್ಮ ಆರ್ಟ್ಸ್ ಎಲ್ಲ ಇದೆ. ಒಂದು ನಾಲ್ಕು ಅಡಿ ನಾಲ್ಕೂವರೆ ಅಡಿ ಇರುತ್ತೆ. ಇದ್ರೊಳಗೆ ಹೋಗುವಾಗ ಅವನು ಎಷ್ಟೇ ಎತ್ತರ ಇದ್ದರೂ ಅವನು ತಲೆ ಬಗ್ಗಿ ಹೋಗಬೇಕು ಅನ್ನೋದು ಒಂದು ಸಂಪ್ರದಾಯ. ಬೇಸಿಗೆಯಲ್ಲಿ ನಿಮ್ಗೆ ಎ ಸಿ ಬೇಡ, ಮಳೆಗಾಲದಲ್ಲಿ ಚಳಿ, ಆ ಥರ ಒಂಥರ ವೆದರ್ ಪ್ರೂಫ್ ಇದ್ದಂಗೆ ಮೇಂಟೈನ್ ಆಗುತ್ತೆ. ಪ್ರತಿಯೊಂದು ಆ್ಯಂಗಲಲ್ಲೂ ನಿಮ್ಗೆ ಒಂದೊಂದು ಆರ್ಟ್ಗಳು ಕಾಣುತ್ತೆ. ಇವೆಲ್ಲ ಒಂಥರ ರೇರ್ ಮೆಟೀರಿಯಲ್ಗಳು. ಇದನ್ನೆಲ್ಲ ನಾವು ಸ್ಟೋರೇಜ್ ಮಾಡಿ ಇಟ್ಟಿದ್ದೀವಿ. ಮುಂಚೆ ಎಲ್ಲ ಜಾಯಿಂಟ್ ಫ್ಯಾಮಿಲಿ ಇರೋದ್ರಿಂದ ತುಂಬ ದೊಡ್ಡ ದೊಡ್ಡದು ಡೈನಿಂಗ್ ಟೇಬಲ್ ಇರ್ತಿದ್ವು. ಎಲ್ಲ ತಾಮ್ರದ ಪಾತ್ರೆಗಳು, ಕಂಚು, ಹಿತ್ತಾಳೆ ಆ ಪಾತ್ರೆಗಳೆಲ್ಲ ಸ್ಟೋರೇಜ್ ಮಾಡಿದ್ದೀವಿ. ಮಿರರ್ಗಳು, ಹಿಟ್ಟುಂಡೆ ಅಂತ ಹುಲ್ಲು ಮಲೆನಾಡಲ್ಲಿ ಸಿಗುತ್ತೆ, ಅದ್ರ ಬುಟ್ಟಿಗಳು. ಇದು ಮಧ್ಯ ಮನೆ, ಇದು ಅಂದರೆ ಒಳಂಗ್ಲ. ಕೆಲವರು ಮನೆಯಲ್ಲೆಲ್ಲ ಇಲ್ಲೇ ತುಳಸಿ ಕಟ್ಟೆ ಮಾಡಿರ್ತಾರೆ. ಇದರಲ್ಲಿ ಸುಮಾರು ಏಳೆಂಟು ರೂಮ್ಗಳಿದ್ದಾವೆ. ಮೇಂಟೆನೆನ್ಸ್ ಮಾಡಲಿಲ್ಲ ಅಂದ್ರೆ ಹಾಳಾಗ್ಬಿಡುತ್ತೆ ಎಲ್ಲ ವುಡ್ಗಳು. ಸರ್ ನಮಸ್ತೆ, ನನ್ನ ಹೆಸರು ರಾಜಾರಾಮ್ ಅಂತ. ಇದು ಮಲೆನಾಡು, ಶಿವಮೊಗ್ಗ ಜಿಲ್ಲೆ, ತೀರ್ಥಹಳ್ಳಿ ತಾಲೂಕು, ಹೊಸನಗರ, ಯಡೂರು. ಯಡೂರಲ್ಲೇ ನಮ್ಮ ಮನೆ ಇದು. ಈ ಮನೆ ಬಂದ್ಬಿಟ್ಟು ಸಾವಿರದ ಒಂಬೈನೂರ ನಲವತ್ತೆರಡನೇ ಇಸ್ವಿಲಿ ನಮ್ಮ ತಂದೆ ಮತ್ತು ನಮ್ಮ ಅಜ್ಜ ಎಲ್ಲ ಸೇರಿ ಕಟ್ಟಿದ್ದು. ಅದೇ ಮನೆನ ನಾನೀಗ ವಾಸ ಆಗಿದ್ದೀನಿ. ಪ್ಲಸ್ ಮಲೆನಾಡಿಗೆ ಏನು ವ್ಯವಸ್ಥೆಗಳು ಬೇಕೋ ಅವರು ಸುಮಾರು ಎಂಬತ್ತೈದು ವರ್ಷದ ಹಿಂದೆಯೇ ಸಹ ಮಾಡಿದ್ದಾರೆ. ಸಾಮಾನ್ಯವಾಗಿ ನೋಡಿ, ಮನೆ ನೆಲಮಟ್ಟಕ್ಕಿಂತ ನಾಲ್ಕಡಿ ಎತ್ತರದಲ್ಲಿದೆ. ಗಾಳಿ ಮತ್ತು ಬೆಳಕು, ಈಗೆಲ್ಲ ವಾಸ್ತು ಅಂತಾರಲ್ಲ, ಆ ವಾಸ್ತು ಅನ್ನೋದಕ್ಕೆ ವಾಸ್ತವ ಅವ್ರು ಆವಾಗಲೇ ಸಹ ಅದಕ್ಕೆ ಏನು ಬೇಕೋ ಆ ಥರ ಮಾಡಿದ್ದಾರೆ. ಪೂರ್ವ ದಿಕ್ಕಿಗೆ ಮನೆ ಮಾಡಿದ್ದಾರೆ. ಸಾಮಾನ್ಯವಾಗಿ ಪೂರ್ವಕ್ಕೆ ಯಾಕೆ ಅಂದರೆ ಮನೆಗೆ ಬೆಳಗಿನ ಬಿಸಿಲು ಮನೆಗೆ ಬೀಳಲಿ ಅಂತ ಒಂದು ಉದ್ದೇಶದಿಂದ ಮಾಡಿದ್ದಾರೆ. ಮನೆ ಎಂಟ್ರೆನ್ಸಲ್ಲೇ ನಿಮಗೆ ತುಳಸಿ ಕಟ್ಟೆ, ಮಲೆನಾಡು ಸಂಪ್ರದಾಯದ ಪ್ರಕಾರ ಬಾವಿ ಮಾಡಿದ್ದಾರೆ. ಮತ್ತು ಸಾಮಾನ್ಯವಾಗಿ ಮನೆಗೆ ಬರುವಾಗ ಕಾಲು ತೊಳ್ಕೊಂಡು ಬರಲಿ ಅನ್ನೋದೊಂದು ಉದ್ದೇಶದಿಂದ ಮುಂಚೆ ಬಳಪದ ಕಲ್ಲಲ್ಲಿ ಮಾಡಿದ್ದಂಥ ಇದೊಂದು ನೀರಿನ ತೊಟ್ಟಿ ಇದು. ಈಗೆಲ್ಲ ಬೇರೆ ಬೇರೆ ಪಾತ್ರೆಗಳನ್ನ ಉಪಯೋಗಿಸ್ತಾರೆ. ಆವಾಗ ಇದು ಬಳಪದ ಕಲ್ಲು, ಏಕಶಿಲ, ಒಂದೇ ಕಲ್ಲಲ್ಲಿ ಕೆತ್ತಿರೋದು. ಆವಾಗ ಯಾವುದೇ ಥರದ ಮಿಷನರಿ ಇರಲಿಲ್ಲ, ಮ್ಯಾನ್ಯುವಲ್ ಇವೆಲ್ಲ. ಬಟ್ ನಮಗೆ ಇಲ್ಲಿಂದ ಶಿಫ್ಟ್ ಮಾಡೋಕ್ಕೆ ಭಯ, ಯಾಕಂದರೆ ವೆದರು ಮಳೆ ಬಿಸಿಲಿಗೆ ತುಂಬ ಐವತ್ತು ಅರವತ್ತು ವರ್ಷ ಈ ಜಾಗದಲ್ಲೇ ಇದೆ, ಇದನ್ನು ಎತ್ತಿದ್ರೆ ಇಲ್ಲಿ ಒಡೆದೋಗುತ್ತೆ ಅನ್ನೋ ಒಂದು ಭಯದಲ್ಲಿ ಇದು ಮಾಡ್ತಾರೆ. ಈಗ ನಾವಿನ್ನು ಇದನ್ನು ಕಾಲು ತೊಳೆಯೋಕ್ಕೆ ಉಪಯೋಗಿಸ್ತಾ ಇಲ್ಲ. ಬಟ್ ಏನಾದರೂ ಮನೇಲಿ ಫಂಕ್ಷನ್ ಆದಾಗ ಫ್ಲವರ್ ಡೆಕೋರೇಷನ್ ಮಾಡ್ತೀವಿ, ತುಂಬ ಚೆನ್ನಾಗಿ ಕಾಣುತ್ತೆ. ಇದನ್ನು ಅವ್ರು ಕಾಲು ತೊಳ್ಕೊಂಡು ಮನೆಗೆ ಬರಲಿಕ್ಕೋಸ್ಕರ ಮನೇಲಿ ಎಂಟ್ರೆನ್ಸಲ್ಲಿತ್ತು. ನಾನು ಎರಡು ಸಾವಿರದ ಎಂಟರಲ್ಲಿ ಮನೆಯನ್ನು ಸ್ವಲ್ಪ ರಿನೋವೇಟ್ ಮಾಡ್ತೆ ರಿನೋವೇಟ್ ಮಾಡಿದೆ. ಯಾಕೆ ಅಂದರೆ ಸ್ವಲ್ಪ ಮರದ ವುಡ್ಗಳು ಎಲ್ಲ ಜಾಸ್ತಿ ಇತ್ತು, ಸೇಫ್ಟಿ ಉದ್ದೇಶದಿಂದ ಮತ್ತು ಇವಾಗ ಏನು ಬೇಕೋ ಆ ಉದ್ದೇಶದಿಂದ ನಾವು ಅದಕ್ಕೆ ಸ್ವಲ್ಪ ಮಾರ್ಪಾಡು ಮಾಡ್ದು. ಮುಂಚೆ ಗಂಟೆ ಇರಲಿಲ್ಲ, ಅಂದರೆ ಬೆಲ್ ಇರಲಿಲ್ಲ. ಈ ಥರ ಗಗ್ರ ಅಂತಾರೆ ಇದನ್ನು. ಮಲೆನಾಡಲ್ಲಿ ದೀಪಾವಳಿ ಟೈಮಲ್ಲಿ ಎಲ್ಲ ಎತ್ತಿ ಕಟ್ತಾರೆ, ಆವಾಗ ಇದನ್ನು ಅವ್ರು ಗಂಟೆಯಾಗಿ ಉಪಯೋಗಿಸ್ತಿದ್ರು. ಸಾಮಾನ್ಯವಾಗಿ ಇದು ಗಾಳಿ ಬಂದಾಗಲೂ ಸೌಂಡ್ ಬರುತ್ತೆ ಒಂದು. ಈಗ ವಾಸ್ತುಗೆಲ್ಲ ಗಂಟೆಗಳು ಬಂದಿವೆ, ಇದು ಹಳೆ ಸಿಸ್ಟಮು, ಅದನ್ನು ನಾವು ಹಾಗೆ ಉಳಿಸ್ಕೊಂಡಿದ್ದೀವಿ. ಸಾಮಾನ್ಯವಾಗಿ ಮನೆಗೆ ಎಂಟ್ರೆನ್ಸ್ ಡೋರು ಹಲಸಿನ ಡೋರ್ನ ಉಪಯೋಗಿಸ್ತಾರೆ. ಇದು ಹಳೆ ಡೋರ್, ಇದು ತುಂಬ ನನ್ನ ಪ್ರಕಾರ ಒಂದು ನೂರು ವರ್ಷದ ಹಿಂದಿನ ಡೋರ್ ಇರ್ಬೋದು. ಅದನ್ನು ನಾವು ಸ್ವಲ್ಪ ಆಲ್ಟ್ರ್ ಮಾಡಿದು ಇವತ್ತಿಗೆ ಸೇಫ್ಟಿಗೋಸ್ಕರ ಆಲ್ಟ್ರ್ ಮಾಡಿ ಮಾಡಿದ್ದೀವಿ. ಮತ್ತು ಸೀಲಿಂಗ್ ಸಹ ಮೇಲ್ಗಡೆ ಈಗ ಬೇರೆ ಬೇರೆ ಸೀಲಿಂಗ್ ಇದೆ, ನಮ್ಮದು ವುಡ್ ಸೀಲಿಂಗ್ ಇದೆ ಮೇಲ್ಗಡೆ. ಪ್ಲಸ್ ನೆಲಕ್ಕೆ ಸಹ ನಾವು ರೆಡ್ ಆಕ್ಸೈಡ್ ಇತ್ತು, ಕೆಂಪು ನೆಲ ಹಾಸಿತ್ತು, ಅದೆಲ್ಲ ಸ್ವಲ್ಪ ಡ್ಯಾಮೇಜ್ ಆಗಿತ್ತು. ಟೂ ತೌಸಂಡ್ ಏಯ್ಟಲ್ಲಿ ಇದನ್ನು ವಿಟ್ರಿಫೈಡ್ ಬಂತು ಅವತ್ತು, ಅದನ್ನು ಹಾಕಿದ್ದೀವಿ. ಮತ್ತು ಎರಡು ಸಾವಿರದ ಹತ್ತು ಹನ್ನೆರಡರಲ್ಲಿ ನನ್ನ ಮದುವೆ ಆದಮೇಲೆ ನನ್ನ ವೈಫ್ ಸ್ವಲ್ಪ ಅದಕ್ಕೆ ಅವಳು ಆರ್ಟಿಸ್ಟು, ಸ್ವಲ್ಪ ಈ ರವಿವರ್ಮ ಆರ್ಟ್ಸು, ಟ್ಯಾಂಜಾವೂರ್ ಪೇಂಟಿಂಗ್ಸು, ಈ ಕೆಲವು ವಾರ್ಲಿ ಅವೆಲ್ಲ ಮಾಡಿದ್ದಾರೆ. ಎಲ್ಲೆಲ್ಲಿ ಕಾರ್ನರಿಗೆ ಏನೇನು ಬೇಕೋ ಅದನ್ನು ಎಲ್ಲ ಸ್ವಲ್ಪ ಇದು ಮಾಡಿದ್ದೀವಿ. ಇವೆಲ್ಲ ತಾಂಜಾವೂರ್ ಪೇಂಟಿಂಗು, ಮತ್ತು ಕೆಲವೊಂದು ಕಡೆ ರವಿವರ್ಮ ಆರ್ಟ್ಸ್ ಎಲ್ಲ ಇದೆ. ನಮಗೆ ಈಗೇನೆಂದರೆ ಸ್ವಲ್ಪ ಜಾಸ್ತಿ ಮಲೆನಾಡಲ್ಲಿ ವುಡ್ಡು ಇರುತ್ತಲ್ಲ, ಹಾಗಾಗಿ ಅದಕ್ಕೆ ಸಂಬಂಧಪಟ್ಟ ಕೆಲವು ಫರ್ನಿಚರ್ಸ್ನ ನಾವು ಆವಾಗಲೇ ಇತ್ತು, ಅದನ್ನೇ ರೀಪಾಲಿಷ್ ಮಾಡಿ ಇಟ್ಕೊಂಡಿದ್ದೀವಿ. ತೊಂಬತ್ಮೂರವರೆಗೆ ಇದು ಕೂಡು ಕುಟುಂಬ ಇತ್ತು. ತೊಂಬತ್ಮೂರರಲ್ಲಿ ನಮ್ಮ ಫ್ಯಾಮಿಲಿ ಎಲ್ಲ ಡಿವೈಡ್ ಆದಮೇಲೆ ಅವರೆಲ್ಲ ಸಪ್ರೇಟಾಗಿ ನಾವು ಈ ಮನೆಯಲ್ಲೇ ವಾಸ ಇದ್ದೀವಿ. ಇದು ಮಲೆನಾಡಲ್ಲಿ ಹೆಂಗೆ ಅಂದರೆ ಬೇಸಿಗೆಯಲ್ಲಿ ನಿಮ್ಗೆ ಎ ಸಿ ಬೇಡ, ಮಳೆಗಾಲದಲ್ಲಿ ಚಳಿ, ಆ ಥರ ಒಂಥರ ವೆದರ್ ಪ್ರೂಫ್ ಇದ್ದಂಗೆ ಮೇಂಟೈನ್ ಆಗುತ್ತೆ, ಭಾಳ ತಣ್ಣಗಿರುತ್ತೆ. ಮುಂಚೆ ಎಲ್ಲ ಜಾಯಿಂಟ್ ಫ್ಯಾಮಿಲಿಗಳಿದ್ದಾಗೆಲ್ಲ ರಜಾ ದಿನಗಳಲ್ಲಿ ಸೇರಿಕೊಂಡು ಎಲ್ಲ ಹೊಟ್ಟೆ ಹಬ್ಬ ಹರಿದಿನಗಳ ಆಚರಣೆ ಮಾಡ್ತಿದ್ವಿ. ಈಗ ನಮ್ಮ ನಮ್ಮ ಕುಟುಂಬ ನಮ್ಮ ಅವರು ಸೇರ್ಕೊತಿದ್ದೀವಿ. ಬನ್ನಿ ಒಳಗಡೆ. ಇದು ಮನೆ ಎರಡನೇ ಡೋರ್ ಇದು. ಇದಕ್ಕೆ ದ್ವಾರ ಬಾಗಿಲು ಅಂತೀವಿ. ಇದು ಸಹ ಹಲಸಿನ ಮರದಿಂದನೇ ಮಾಡಿರ್ತಾರೆ. ಸಾಮಾನ್ಯವಾಗಿ ಇದ್ರ ವಿಶೇಷತೆ ನೋಡಿ, ಇದು ಒಂದು ನಾಲ್ಕಡಿ ನಾಲ್ಕೂವರೆ ಅಡಿ ಇರುತ್ತೆ. ಇದ್ರೊಳಗೆ ಹೋಗುವಾಗ ಅವನು ಎಷ್ಟೇ ಎತ್ತರ ಇದ್ದರೂ ಅವನು ತಲೆ ಬಗ್ಗಿ ಹೋಗಬೇಕು ಅನ್ನೋದು ಒಂದು ಸಂಪ್ರದಾಯ. ಈಗ ಸಾಮಾನ್ಯ ಮಲೆನಾಡಲ್ಲಿ ಎಲ್ಲೂ ಇಲ್ಲ, ಈಗ ಹಳೆ ಮನೆಗಳಲ್ಲಿ ಮಾತ್ರ ಇದೆ. ಈ ಸಿಸ್ಟಮ್ ಹೋಗಿದೆ. ಅದ್ರ ಒಳಗೆ ಬರುವಾಗ ಅವನ ಎಷ್ಟೇ ಹಮ್ ಇದ್ರು ಇದಿದ್ರು ಅವ್ನು ತಲೆ ಬಾಗಿ ಬರಬೇಕು ಅನ್ನೋದು ಒಂದು ಇದಿತ್ತು. ಅದನ್ನು ನಾವು ಉಳಿಸ್ಕೊಂಡಿದ್ದೀವಿ. ಅದೇ ಅದಕ್ಕೆ ಏನು ಬೇಕೋ ಪಾಲಿಷ್ನ ಮಾಡಿ ಇಟ್ಕೊಂಡಿದ್ದೀವಿ. ಈಗೇನು ಅಂದರೆ ಮನೆಗೆ ಯಾರು ಯಂಗ್ಸ್ಟರ್ಸ್ ಅವರೆಲ್ಲ ಬಂದಾಗ ಒಂಥರ ಫೋಟೋಶೂಟ್ ಸ್ಪಾಟ್ ಥರ ಆಗಿದೆ. ಇಲ್ಲಿ ನಿಂತ್ಬಿಟ್ಟು ಒಂದು ಒಳ್ಳೆ ಫ್ರೇಮ್ ಸಿಗುತ್ತೆ ಅಂತೇಳಿ ಫೋಟೋ ತೊಗೊತಾರೆ.
ಮನೆಯಲ್ಲಿ ಒಳ್ಳೆ ವಿಶೇಷ ಕಾರ್ಯ ಆದಾಗ ಮತ್ತು ಮದುವೆ ಆದಾಗ ಹೊಸ್ಲು ದಾಟಿ ಬರೋದು ಎಲ್ಲ ಇದೇ ಸಂಪ್ರದಾಯ. ನೀವು ಅಕ್ಕಿ ಒದ್ದು ಒಳಗೆ ಬರೋದು, ಮತ್ತು ದೀಪಾವಳಿಲಿ ಪೂಜೆಗಳು ಆದಾಗ ದೀಪ ಹಚ್ಚಿ ಒಳಗೆ ಬಂದಾಗ ಇದೇ ಬಾಗಿಲಲ್ಲಿ ಹೋಗೋದು ಒಂದು ವಿಶೇಷತೆ. ಇದಕ್ಕೆ ತುಂಬ ಹೆಂಗೆ ಅಂದರೆ ಒಂದು ದೇವ್ರದ್ದು ಮನೆಯ ಬಾಗಿಲಷ್ಟು ಸಂಪ್ರದಾಯ ಇರುತ್ತೆ. ಈ ಬಾಗಿಲಲ್ಲಿ ನಾವು ಪರಿಶುದ್ಧವಾಗಿ ಮಾತ್ರ ಇದ್ದಾಗ ಮಾತ್ರ ಹೋಗ್ಬೇಕು ಅನ್ನೋದು ಇನ್ನೂ ಮಲೆನಾಡಿನ ಒಂದು ಸಂಪ್ರದಾಯ. ಅದು ಅದು ನಮ್ಮ ಮಲೆನಾಡಿನ ಎಲ್ಲ ಹೆಣ್ಮಕ್ಳು ಇವತ್ತು ಸಹ ಆ ಬಾಗಿಲು ಒಳಗೆ ಹೋಗ್ಬೇಕಾದ್ರೆ ಪರಿಶುದ್ಧವಾಗಿರ್ಬೇಕು. ಮಕ್ಕಳು ನಾವು ಅಷ್ಟೇ ನಾನ್ ವೆಜ್ ತಿಂದಾಗ ಹೋಗ್ಬಾರ್ದು, ಆ ಥರ ಒಂದು ನಂಟನ್ನು ಉಳಿಸ್ಕೊಂಡಿದ್ದಾರೆ. ಅದನ್ನು ನಾವು ಇವತ್ತು ಆ ಬಾಗಿಲು ಅಂದರೆ ಒಂಥರ ಒಂದು ವೈಶಿಷ್ಟ್ಯ ಇರುತ್ತೆ. ಸಾಮಾನ್ಯವಾಗಿ ಇವತ್ತು ಎಲ್ರಿಗೂ ಗೊತ್ತು ಆ ಬಾಗಿಲಿನ ಮಹತ್ವ. ಅದನ್ನು ಈಗ ಎಲ್ಲರೂ ಮ ಈಗ ಮತ್ತೆ ಟ್ರೆಂಡ್ ಟ್ರೆಂಡ್ ಆಗಿದೆ, ದೇವ್ರ ಮನೆಗೆ ಸಹ ಉಪಯೋಗಿಸ್ತಾರೆ. ಈಗ ತುಂಬ ಜನ ಇದನ್ನು ಹಳೆ ಬಾಗಿಲನ್ನು ಮತ್ತೆ ದೇವ್ರ ಮನೆಗೂ ಉಪಯೋಗಿಸಿ ಮಾಡ್ತಿದ್ದಾರೆ. ಇವತ್ತಿಗೆ ಬೇಕಾದ ಸ್ವಲ್ಪ ಆಧುನಿಕತೆಗೆ ಟಚ್ ಕೊಡಬೇಕೋಸ್ಕರ ಈ ತಾಂಜಾವೂರ್ ಪೇಂಟಿಂಗ್ಸು ಮತ್ತು ರವಿವರ್ಮ ಆರ್ಟ್ಸು ಅವೆಲ್ಲ ನಾವು ಮಾ ಇಟ್ಕೊಂಡಿದ್ದೀವಿ. ಕೆ ಇವೆಲ್ಲ ಕಂಚಿಂದು ಪಾತ್ರೆಗಳು, ತುಂಬ ಹಳೇ ಕಾಲದ್ದು. ಅವಾಗೆಲ್ಲ ನಾವು ದವಸ ಧಾನ್ಯಗಳನ್ನೆಲ್ಲ ಮಾರಿದಾಗ ನಮ್ಮ ಪೂರ್ವಜರು ಮೋಸ್ಟ್ಲಿ ಈ ಥರದ್ದೆಲ್ಲ ಕೊಂಡ್ಕೊಂಬಂದು ಇಟ್ಟಿದ್ದಾರೆ. ನೋಡಿ, ಇದರಲ್ಲೆಲ್ಲ ಯಾವ ಥರ ಆರ್ಟ್ ಇದೆ ಅಂತ ಪ್ರತಿಯೊಂದು ಆ್ಯಂಗಲಲ್ಲೂ ನಿಮ್ಗೆ ಒಂದೊಂದು ಆರ್ಟ್ಗಳು ಕಾಣುತ್ತೆ. ಎಷ್ಟು ಚೆನ್ನಾಗಿದೆ ಅಂದರೆ ಇವೆಲ್ಲ ಈಗ ಸಾಧ್ಯನೇ ಇಲ್ಲ. ನೋಡಿ, ಇದು ಕಂಚಿಂದು. ಇದಕ್ಕೆ ನಾವು ಹುಣಸೆ ಹುಳಿ ಹಾಕಿ ತಿಕ್ಕಿದ್ರೆ ಇವತ್ತು ಸಹ ಬಂಗಾರದ ಥರ ಹೊಳೆಯುತ್ತೆ. ನಮ್ಮ ಮನೆಯಲ್ಲಿ ಏನಾದ್ರು ವಿಶೇಷ ಕಾರ್ಯಕ್ರಮ ಮತ್ತು ಹಬ್ಬ ಹರಿದಿನಗಳಲ್ಲಿ ಇವತ್ತು ಸಹ ಇದನ್ನೆಲ್ಲ ತಿಕ್ಸ್ಬಿಟ್ಟು ಇಡ್ತಾರೆ, ಒಂದು ಔಟ್ಲುಕ್ ಬರುತ್ತೆ. ಇವೆಲ್ಲ ಇದು ನಮಗೆ ತುಂಬ ವರ್ಷದ ಹಳೇದು ಪಿರಂಗಿ ಗುಂಡು. ಇದ್ರ ಬಗ್ಗೆ ನಂಗೆ ಅಷ್ಟು ಮಾಹಿತಿ ಇಲ್ಲ. ಇದಕ್ಕೆ ನಮಗೆ ಕವಲೆದುರ್ಗ ಕೋಟೆ ಹತ್ತಿರ ಇರೋದ್ರಿಂದ ಅಲ್ಲೆಲ್ಲೋ ಯುದ್ಧ ಆದಾಗ ಇಲ್ಲಿ ಬಂದು ಬಿದ್ದಿತ್ತು ಅಂತ ಹೇಳಿ ನಮ್ಮ ಅಜ್ಜ ಮುತ್ತಜ್ಜ ಕಾಲದಿಂದನೂ ಇದೆ ಅಂತೇಳಿ ನಾವು ಹಂಗೆ ಸಂರಕ್ಷಣೆ ಮಾಡಿ ಇಟ್ಟಿದ್ದೀವಿ ಇಲ್ಲಿ. ಮತ್ತು ಇದು ಬಂದ್ಬಿಟ್ಟು ನಾವು ಟಿ ವಿ ರೂಮು. ಇಲ್ಲಿ ಟಿ ವಿ ನೋಡಲಿಕ್ಕೆ ಪ್ಲಸ್ ಬೇರೆ ಬೇರೆ ಐಟಮ್ಗಳು. ಇದಕ್ಕೆ ಮಲೆನಾಡಲ್ಲಿ ಪಿಗ್ದಾನಿ ಅಂತಾರೆ. ಮುಂಚೆ ಹಿರಿಯರೆಲ್ಲ ಎಲಡಿಕೆ ಉಗಿಲಿಕ್ಕೆ ಇಟ್ಕೊತಿದ್ರು ಇದನ್ನು. ವಯಸ್ಸಾದವರಿಗೆ ರಾತ್ರಿ ಹೊತ್ತಲ್ಲಿ ಮನೆಯಿಂದ ಹೊರಗೆ ಹೋಗೋಕೆ ಆಗ್ತಿರ್ಲಿಲ್ಲ, ಬಾತ್ರೂಮ್ಗಳೆಲ್ಲ ದೂರ ಇರ್ತಿತ್ತು. ಅದಕ್ಕೆ ಎಲಡಿಕೆ ಉಗಿಲಿಕ್ಕೋಸ್ಕರ ಇದು ಸಹ ಕಂಚಿಂದು ಹಿತ್ತಾಳೆದು ಇರುತ್ತೆ. ಇವತ್ತು ಏನಂದರೆ ಇವೆಲ್ಲ ಒಂಥರ ರೇರ್ ಮೆಟೀರಿಯಲ್ಗಳು, ಇದನ್ನೆಲ್ಲ ನಾವು ಸ್ಟೋರೇಜ್ ಮಾಡಿ ಇಟ್ಟಿದ್ದೀವಿ. ಕೆಲವು ಪಾತ್ರೆಗಳು ಎಲ್ಲ. ಇದು ಅನ್ನದ ಸರ್ಗಲ್ಲಲ್ಲಿ ಉಪಯೋಗಿಸ್ತಿದ್ರು. ಇದು ಈ ಕಡುಬು ಮಾಡ್ತಿದ್ರು ಮಲೆನಾಡು ಭಾಗಗಳಲ್ಲಿ. ಅದ್ರದ್ದು ಅಡಿಗಡೆ ಇದು ಇಡ್ಲಿಕ್ಕೆ ಒಂದು ಇದಾಗಿ ಉಪಯೋಗಿಸ್ತಿದ್ರು. ಅದನ್ನು ನಾವು ಸ್ಟೋರೇಜ್ ಮಾಡಿ ಇಟ್ಟಿದ್ದೀವಿ ಕೆಲವು ಕಾರ್ನರಲ್ಲಿ. ಇದು ಚೆನ್ನೆಮಣೆ. ಇದು ಮುಂಚೆ ಎಲ್ಲ ಆಟ ಆಡ್ತಿದ್ರು, ಈಗ ಅದಕ್ಕೆ ಒಂದು ಸಣ್ಣಕ್ಕೆ ಒಂದು ಆರ್ಟ್ ಮಾಡಿ ಇಟ್ಟಿದ್ದೀವಿ.
ಇವೆಲ್ಲ ಗಿಂಡಿಗಳು ಅಂತಾರೆ ಮಲೆನಾಡು ಭಾಷೆಯಲ್ಲಿ. ಇದು ನಮ್ಮದು ಹಿರಿಯರಿಗೆ ಪಿತೃಪಕ್ಷಗಳಲ್ಲಿ ಹಬ್ಬ ಹರಿದಿನಗಳಲ್ಲಿ ಎಡೆ ಇಡುವಾಗ ಅವರು ಒಂದೊಂದನ್ನು ಅವ್ರದ್ದು ವೈ ವೈಕುಂಠ ಸಮಾರಾಧನೆ ಟೈಮಲ್ಲಿ ತಂದಿರ್ತಾರೆ. ಇದನ್ನು ಒಂದೊಂದು ಗಿಂಡಿಗಳನ್ನ ಇಟ್ಟು ನಾವು ಇವತ್ತು ಸಹ ಒಂದೊಂದು ಅವ್ರ ನೆನಪಿಗೋಸ್ಕರ ಇದರಲ್ಲಿ ನಾವು ಇಟ್ಬಿಟ್ಟು ಎಡೆ ಹಾಕ್ತೀವಿ, ಇದ್ರ ಎದುರುಗಡೆ ಪೂಜೆ ಮಾಡ್ತೀವಿ. ಇದು ಇದು ಬಂದ್ಬಿಟ್ಟು ನಮ್ಮದು ಡೈನಿಂಗ್ ಹಾಲ್. ಇದು ಮುಂಚೆ ಎಲ್ಲ ಜಾಯಿಂಟ್ ಫ್ಯಾಮಿಲಿ ಇರೋದ್ರಿಂದ ತುಂಬ ದೊಡ್ಡ ದೊಡ್ಡದು ಡೈನಿಂಗ್ ಟೇಬಲ್ ಇರ್ತಿದ್ವು. ಎಲ್ಲ ಹತ್ತು ಹನ್ನೆರಡು ಜನ ಹೊಟ್ಟೆ ಕೂತು ಊಟ ಮಾಡಲಿ, ಒಂದು ಭಾವೈಕ್ಯತೆ ಇರಲಿ ಅನ್ನೋದು ಭಾವನೆಯಲ್ಲೇ ಅವತ್ತು ಇರ್ತಿತ್ತು. ಇವೆಲ್ಲ ಅವಾಗಿನ ಕಾಲದಲ್ಲಿ ಉಪಯೋಗಿಸ್ತಿದ್ದ ತಾಮ್ರದ ಪಾತ್ರೆಗಳು, ಕಂಚು, ಹಿತ್ತಾಳೆ ಆ ಪಾತ್ರೆಗಳೆಲ್ಲ. ಮಲೆನಾಡಲ್ಲಿ ಏನಾಯಿತು ಅಂದರೆ, ಸಾಮಾನ್ಯವಾಗಿ ಸಿಲ್ವರ್ ಪಾತ್ರೆ ಬಂದಾಗ ಸಿಲ್ವರ್ ಪಾತ್ರೆ ಕೊಟ್ಬಿಟ್ಟು ಕಂಚಿನ ಪಾತ್ರೆ ಹೊಡ್ಕೊಂಡು ಹೋಗ್ಬಿಟ್ರು ಒಂದಿಷ್ಟು ಜನ. ಗೊತ್ತಾಗಲಿಲ್ಲ ರೈತರಿಗೆ ಸಿಲ್ವರ್ ಏನೋ ಒಂಥರ ನಮಗೆ, ಅವ್ರು ನಿಜವಾಗ್ಲೂ ಆ ಸಿಲ್ವರ್ ಬೇರೆ ಸಿಲ್ವರ್ ಪಾತ್ರೆ ಬೇರೆ ಅನ್ನೋ ಮಾಹಿತಿ ಸಿಗಲಿಲ್ಲೇನೋ, ಎಲ್ಲ ಕಂಚಿನ ಪಾತ್ರೆಗಳು. ಇದು ಇಡ್ಲಿ ಮಾಡ್ತಿದ್ರು ಇದ್ರಲ್ಲಿ ಕಂಚಿನ ನೋಡಿ, ಇದು ಬಂಗಾರ ಹೊಳ್ದಂಗೆ ಹೊಳೆಯುತ್ತೆ. ಇದರಲ್ಲೆಲ್ಲ ಇಡ್ಲಿ ಬೊಟ್ಟುಗಳಿವು, ಇದರಲ್ಲಿ ಇಡ್ಲಿ ಮಾಡ್ತಿದ್ರು. ಇದು ಬಂದ್ಬಿಟ್ಟು ನಿಮಗೆ ಸೌಟ್ ಇದು, ಇದರಲ್ಲೆಲ್ಲ ಸಾಂಬಾರನ್ನೆಲ್ಲ ಬಡಿಸ್ತಿದ್ರು ಮುಂಚೆ. ಇವತ್ತು ಇದನ್ನು ಎತ್ತಲಿಕ್ಕೆ ಆಗಲ್ಲ, ಅಡುಗೆ ಮಾಡೋದಿರಲಿ ಅಷ್ಟು ಮೇಣ. ಈಗೆಲ್ಲ ಸ್ಟೀಲ್ ಬಂದಮೇಲೆ ಇದಕ್ಕೆಲ್ಲ ವ್ಯಾಲ್ಯೂ ಕಡಿಮೆ ಆಯಿತು. ಬಟ್ ನಮ್ಮ ಪೂರ್ವಜರು ಉಪಯೋಗಿಸಿದ ನೆನಪು ಅಂತೇಳಿ ನಾವು ಇದನ್ನು ಸ್ಟೋರೇಜ್ ಮಾಡಿಟ್ಟಿದ್ದೀವಿ. ಈ ಥರ ನೀವು ನೋಡ್ಬೋದು ತುಂಬ ಪಾತ್ರೆಗಳು ಎಲ್ಲ. ಇದೆಲ್ಲ ಆವಾಗ ಮುಂಚೆ ಬಳಸ್ತಿದ್ರಂತೆ. ಮಿರರ್ ಇದು, ಸ್ಮಾಲ್ ಮಿರರ್ಗಳು ಅವ್ರವ್ರ ರೂಮಲ್ಲಿ ಇರ್ತಿತ್ತು. ಈಗ ಅದನ್ನೆಲ್ಲ ನಾವು ಒಂದೇ ಕಡೆ ತಂದುಬಿಟ್ಟು ಇದು ಮಾಡಿದ್ದೀವಿ, ಸ್ಟೋರೇಜ್ ಮಾಡಿದ್ದೀವಿ ಮಿರರ್ಗಳು. ಅದಕ್ಕೆ ಸ್ವಲ್ಪ ಆರ್ಟ್ ಮಾಡಿದ್ದೀವಿ. ಇದು ಎಲ್ಲ ಹಿಟ್ಟುಂಡೆ ಬುಟ್ಟಿಗಳಿದು. ಹಿಟ್ಟುಂಡೆ ಅಂತ ಹುಲ್ಲು ಮಲೆನಾಡಲ್ಲಿ ಸಿಗುತ್ತೆ, ಅದ್ರ ಬುಟ್ಟಿಗಳು. ಇದು ಮದುವೆಯಲ್ಲಿ ಕುಕ್ಕೆ ಅಂಥೇಳಿ ಹೊರ್ತಿದ್ರು. ಅದೆಲ್ಲ ಹಳೆ ಕಾಲದಿದು, ತುಂಬ ಹಳೇದಿದು. ಇದನ್ನು ನಾವು ಹಾಗೆ ಸಂರಕ್ಷಣೆ ಮಾಡಿ ಇಟ್ಟಿದ್ದೀವಿ. ಇದು ಮಧ್ಯ ಮನೆ, ಇದು ಒಳಂಗ್ಲ ಅಂತಾರೆ. ಮುಂಚೆ ಏನಾದರೂ ಬೆಳೆಗಳನ್ನೆಲ್ಲ ಒಣಸ್ಲಿಕ್ಕೆ ಉಪಯೋಗಿಸ್ತಿದ್ರು. ಈಗ ಅದಕ್ಕೆ ನಾವು ಲಾನ್ ಮಾಡಿದ್ದೀವಿ, ಮೇಂಟೆನೆನ್ಸ್ ಈಸಿ ಆಗುತ್ತೆ ಅಂತ. ಇಲ್ಲಿ ಹಿಂದ್ಗಡೆ ಎಲ್ಲ ಗೋಡನ್ನು ಆ ಥರ ನಮ್ಮ ಸ್ಟೋರೇಜ್ ಎಲ್ಲ ಇಲ್ಲೇ ಬರುತ್ತೆ. ಇದು ಮಧ್ಯ ಮನೆ, ಇದು ಅಂದರೆ ಒಳಂಗ್ಲ. ಕೆಲವರು ಮನೆಯಲ್ಲೆಲ್ಲ ಇಲ್ಲೇ ತುಳಸಿ ಕಟ್ಟೆ ಮಾಡಿರ್ತಾರೆ. ನಮ್ಮಲ್ಲಿ ಮುಂದ್ಗಡೆ ಇರೋದ್ರಿಂದ ಇದನ್ನು ನಾವು ಲಾನ್ ಆಗಿ ಕನ್ವರ್ಟ್ ಮಾಡಿಕೊಂಡು ಇಲ್ಲಿಟ್ಕೊಂಡಿದ್ವಿ. ಇದಕ್ಕೆ ಮೇಲ್ಗಡೆ ಎಲ್ಲ ಮಂಗಳೂರು ಹಂಚು ಯೂಸ್ ಮಾಡಿದ್ದೀವಿ. ಇದು ಗೋಡೆ ಎಲ್ಲ ಮಣ್ಣಿನ ಗೋಡೆ ಇದು. ಮತ್ತು ಆವಾಗಿನ ಕಾಲದಲ್ಲಿ ಮಣ್ಣು, ಸುಣ್ಣ, ಬೆಲ್ಲ ಹಾಕಿ ಕಟ್ತಿದ್ದ ಗೋಡೆ. ಭಾಳ ದಪ್ಪ ಇರುತ್ತೆ, ಎಲ್ಲ ಒಂದೂವರೆಯಿಂದ ಎರಡು ಅಡಿ ಇರುತ್ತೆ. ಈಗ ನಾವು ತುಂಬ ಮಳೆ ಆಗುತ್ತೆ ಇಲ್ಲಿ, ಕಾರ್ನರ್ಗಳಿಗೆಲ್ಲ ನಾವು ಸಿಲ್ಪಲಿನ್ ಟಾರ್ಪಲ್ನ ಯೂಸ್ ಮಾಡಿದ್ದೀವಿ ಸೇಫ್ಟಿಗೋಸ್ಕರ, ನೀರು ಒಳಗೆ ಬರಬಾರ್ದು ಅಂತ.
ಮತ್ತು ಹೆಂಗೆ ಸೀಪೇಜ್ ಸಿಸ್ಟಮ್ ಎಲ್ಲ ನೋಡಿ, ಇದು ನಾಲ್ಕು ಕಡೆಗಳಿಂದ ನೀರು ಬಿದ್ದರು ಆವಾಗಲೇ ಇವಕ್ಕೆಲ್ಲ ಕಾರ್ನರ್ ಸೀಪೇಜ್ ಎಲ್ಲ ಇಲ್ಲಿ ಅಷ್ಟು ಅವತ್ತು ಅವ್ರದ್ದು ಐಡಿಯಾಕ್ಕೆ ತಕ್ಕಂಗೆ ಸೀಪೇಜ್ ಸಿಸ್ಟಮ್ಗಳನ್ನೆಲ್ಲ ಮಾಡ್ಕೊಂಡಿದ್ದಾರೆ. ಎಷ್ಟೇ ಮಳೆ ಬಂದರೂ ಹೊರಗಡೆ ಹೋಗುತ್ತೆ, ಯಾಕಂದರೆ ಹೈಟ್ ಕೊಟ್ಟಿದ್ದಾರೆ. ಗ್ರೌಂಡ್ ಲೆವೆಲಿಂದ ನಿಮಗೆ ಎರಡು ಅಡಿ ಮೂರು ಅಡಿ ಅವತ್ತೇ ಹೈಟ್ ಕೊಟ್ಟಿದ್ದಾರೆ. ಸಾಮಾನ್ಯವಾಗಿ ಯಾರೇ ಮನೆ ಮಾಡೋದಾದರೂ ವಾ ಒಂದು ಗ್ರೌಂಡ್ ಲೆವೆಲಿಂದ ಒಂದು ಅಡಿ ಎರಡು ಅಡಿ ಹೈಟ್ ಇದ್ದರೆ ಏನು ಪ್ರಾಬ್ಲಮ್ ಆಗಲ್ಲ, ಔಟ್ಲುಕ್ಕು ಬರುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಮೇಂಟೆನೆನ್ಸ್ ತುಂಬ ಕಷ್ಟ ಈಗ, ಯಾಕೆ ಅಂದರೆ ಈಗ ನಾವು ಅಮ್ಮ ಮಾಡಿದರು, ನನ್ನ ವೈಫ್ ಮಾಡ್ತಾ ನೆಕ್ಸ್ಟು ನಮ್ಮ ಮುಂದಿನ ಜನ್ರೇಷನ್ ಕಷ್ಟ ಇದು ಮೇಂಟೈನ್ ಮಾಡೋದು. ಇದರಲ್ಲಿ ಸುಮಾರು ಏಳೆಂಟು ರೂಮ್ಗಳಿದ್ದಾವೆ. ಮೇಂಟೆನೆನ್ಸ್ ಮಾಡಲಿಲ್ಲ ಅಂದರೆ ಹಾಳಾಗ್ಬಿಡುತ್ತೆ. ಎಲ್ಲ ವುಡ್ಗಳು, ಹಂಚು, ಮಂಗಳೂರು ಟೈಲು, ಅದ್ರ ಕೆಳಗಡೆ ರೀಪ್ಗಳು ಸಹ ತುಂಬ ಎಕ್ಸ್ಪೆನ್ಸಿವ್ ಇವತ್ತು ಮೇಂಟೈನ್ ಮಾಡೋದು. ಇಲ್ಲಿ ಮಳೆ ತುಂಬ ಜಾಸ್ತಿ ಇರೋದ್ರಿಂದ ಈ ಹಂಚು ಅವಾಗ ಹಾಕ್ಯಾರೆ. ಈಗೆಲ್ಲ ಕಡಿಮೆ ಆಗಿದೆ, ಹಂಚು ಯಾರೂ ಹಾಕ್ತಾ ಇಲ್ಲ. ಆರ್ ಸಿ ಸಿ ಅವೆಲ್ಲ ಬಂದಮೇಲೆ ಕಡಿಮೆ ಆಗಿದೆ. ಬಟ್ ನಾವು ಅದನ್ನೇ ಇಟ್ಕೊಂಡಿದ್ದೀವಿ, ಎಷ್ಟು ದಿನ ಇದನ್ನು ರಕ್ಷಣೆ ಮಾಡ್ಕೊಳಕ್ಕಾಗುತ್ತೋ ಅಷ್ಟು ದಿನ ಇದನ್ನು ಮೇಂಟೈನ್ ಮಾಡ್ತಾ ಇದ್ದೀವಿ. ಸಾಮಾನ್ಯವಾಗಿ ಮಲೆನಾಡಲ್ಲಿ ಸ್ವಲ್ಪ ಹೂವಿನ ಗಿಡಗಳು ಜಾಸ್ತಿ ಇರುತ್ತೆ, ಮನೆ ಅಂದಾನು ಚೆನ್ನಾಗಿರುತ್ತೆ. ದೇವ್ರ ಪೂಜೆಗೆಲ್ಲ ಸ್ವಲ್ಪ ಈಗೆಲ್ಲ ರೆಡಿ ಪ್ಲ ಫ್ಲವರ್ ಸಿಗುತ್ತೆ, ಅವಾಗೆಲ್ಲ ಸಿಗ್ತಾ ಇರಲಿಲ್ಲ ರೂರಲಾಗಿ. ಹಾಗಾಗಿ ಆ ಗಿಡಗಳನ್ನ ತುಂಬ ಒಳ್ಳೊಳ್ಳೆ ಹೂವಿನ ಗಿಡಗಳನ್ನ ಅಂದ ಕಾಲದಿಂದನೂ ಮೇಂಟೈನ್ ಮಾಡ್ಯಾರೆ. ಅದೇ ಥರ ಔಟ್ಲುಕ್ ಇರುತ್ತೆ ಅಂತೇಳಿ ಮಲೆನಾಡಲ್ಲಿ ಸಾಮಾನ್ಯ ಮಲೆನಾಡು ಚಿಕ್ಕಮಗಳೂರು ಭಾಗದಲ್ಲಿ ಸ್ವಲ್ಪ ಗಾರ್ಡನಿಂಗಿಗೆಲ್ಲ ಸಹ ಜಾಸ್ತಿ ವ್ಯಾಲ್ಯೂ ಕೊಡ್ತಾರೆ. ಇದು ಚಪ್ರ, ಇದು ಮಲೆನಾಡಲ್ಲಿ ನಾವು ಬೇ ಆ್ಯಕ್ಚುಲಿ ತೆಗಿಬೇಕಿತ್ತು ಈ ಸತಿ, ಬಿಫೋರ್ ಮಾನ್ಸೂನ್ ಬೇಗ ಮಳೆ ಆಗಿ ತೆಗಿಲಿಕ್ಕಾಗಿಲ್ಲ. ಅಕ್ಟೋಬರ್ ಫಸ್ಟ್ ವೀಕ್ ಹಾಕ್ತೀವಿ. ಮನೆ ಎದುರುಗಡೆ ನೆರಳು ಸಿಗುತ್ತೆ, ಪ್ಲಸ್ ನಿಮಗೆ ಅಡಿಕೆ ಒಣಸ್ಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ ಅನ್ನೋ ದೃಷ್ಟಿಯಿಂದ, ಮತ್ತು ಸೇಫ್ಟಿ ದೃಷ್ಟಿಯಿಂದನೂ, ಮೇಲ್ಗಡೆ ಇದ್ದರೆ ಕಳ್ತನ ಆಗಲ್ಲ ಅಂತ ದೃಷ್ಟಿಯಿಂದನೂ ಅಡಿಕೆ ಒಣಸ್ಲಿಕ್ಕೆ ಮಲೆನಾಡು ಎಲ್ಲ ಮನೆಗಳಲ್ಲೂ ಅಡಿಕೆ ಚಪ್ರ ಅಂತೀವಿ, ಒಣಸ್ತೀವಿ. ಇದನ್ನು ಅಡಿಕೆ ಮರದ ದೆಬ್ಬೆಯಿಂದ ಉಪಯೋಗಿಸ್ತೀವಿ ನಾವು. ಮಲೆನಾಡಲ್ಲಿ ಈಗ ಸ್ವಲ್ಪ ಕಣ್ಮರೆ ಆಗ್ತಾ ಇದೆ, ಈಗೆಲ್ಲ ಬೇರೆ ಬೇರೆ ಅಷ್ಟು ಎತ್ತರ ಹತ್ತಿ ಮಾಡೋದು ಕಷ್ಟ ಅಂತೇಳಿ ಪ್ರೊಸೆಸಿಂಗ್ ನೆಲದ ಮೇಲೆ ಮಾಡ್ತಾರೆ. ಬಟ್ ಕೆಲವೊಂದು ಮನೆಗಳಲ್ಲಿ ಇನ್ನೂ ಇಟ್ಕೊಂಡಿದ್ದಾರೆ, ನಾವು ಇಟ್ಕೊಂಡಿದ್ದೀವಿ. ಇದನ್ನು ನಾವು ಏಯ್ಟ್ ಮಂತ್ಸ್ ಇಟ್ಕೊತೀವಿ, ಮಳೆಗಾಲದಲ್ಲಿ ರಿಮೂವ್ ಮಾಡ್ತೀವಿ, ಮತ್ತೆ ಬೇಸಿಗೆಯಲ್ಲಿ ಹಾಕ್ತೀವಿ. ಮನೆ ಎದುರುಗಡೆ ಇದಿರುತ್ತೆ, ಸಾಮಾನ್ಯವಾಗಿ ಮಕ್ಕಳಿಗೆ ಆಟ ಆಡಲಿಕ್ಕೆ ಎಲ್ಲದಕ್ಕೂ ಒಂದು ನೆರಳಿರುತ್ತೆ. ಯಾರೋ ಗೆಸ್ಟ್ ಬಂದಾಗ ಎಲ್ಲ ಇಲ್ಲಿ ನಾವು ಯೂಸ್ ಮಾಡ್ತೀವಿ. ಮನೆ ಫಂಕ್ಷನ್ಗಳಾದಾಗೆಲ್ಲ ಇದ್ರ ಅಡಿಗಡೆನೇ ಯೂಸ್ ಮಾಡ್ತೀವಿ. ಈಗ ಸಾಮಾನ್ಯವಾಗಿ ಈಗ ಶಾಮಿಯಾನ ಎಲ್ಲ ಬಂದಿದೆ. ಮುಂಚೆ ಇದೇ ಚಪ್ರ, ಮನೆ ಅಂದರೆ ಒಂದು ಫಂಕ್ಷನ್ ಆದರೆ ಚಪ್ರ ಹಾಕೋಣ ಅಂತಿದ್ರು. ಅದೇ ಇದರಲ್ಲಿ ಮಲೆನಾಡಲ್ಲಿ ನಾವು ಇಟ್ಕೊಂಡಿದ್ದೀವಿ. ಬಾವಿ, ಚಪ್ರ ಒಂದು ಸಿಸ್ಟಮೆಟಿಕ್ ಆಗಿ ಮಲೆನಾಡಲ್ಲಿ ಇನ್ನೂ ನಡ್ಕೊಂಡು ಹೋಗ್ತಿದೆ. ಆದಷ್ಟು ದಿನ ಇದನ್ನು ಮುಂದುವರಿಸ್ಬೇಕು ಅನ್ನೋದು ನಮ್ಮದು ಉದ್ದೇಶ. ಸಾಮಾನ್ಯವಾಗಿ ಮಲೆನಾಡಲ್ಲಿ ನಿಮ್ಗೆ ಗೊತ್ತಿದೆ, ಶನಿವಾರ ಅಂದರೆ ಸೌತೆಕಾಯಿ, ಭಾನುವಾರ ಅಂದರೆ ನಾಟಿ ಕೋಳಿ ಇದ್ದರೆ ನಾಟಿ ಕೋಳಿ ಕುಯ್ತಾಯಿದ್ರು. ಸೋಮವಾರ ಮಂಗಳವಾರ ಎಲ್ಲ ಬಸಳೆ ಸೊಪ್ಪು, ತೊಂಡೆಕಾಯಿ, ಬೆಂಡೆಕಾಯಿ ಎಲ್ಲ ಬೆಳೀತಾಯಿದ್ರು. ಸಾಮಾನ್ಯವಾಗಿ ರೈತರುಗಳು ಈಗೆಲ್ಲ ತರಕಾರಿ ಬೆಳೆಯೋದೇ ಬಿಟ್ಬಿಟ್ಟಿದ್ದಾರೆ. ಬಯಲುಸೀಮೆ ಭಾಗದಲ್ಲಿ ತುಂಬ ಜನ ಬೆಳೀತಾರೆ, ಮಲೆನಾಡು ಭಾಗದಲ್ಲಿ ಕಡಿಮೆ ಆಗಿ, ಯಾಕಂದರೆ ನಿಮಗೆ ಕೋತಿಗಳ ಕಾಟ ತುಂಬ ಆಗಿರೋದ್ರಿಂದ ಇದನ್ನೆಲ್ಲ ಮ್ಯಾನೇಜ್ ಮಾಡೋದು ಕಷ್ಟ. ನಾವು ಈಗ ಇತ್ತೀಚಿನ ದಿನಗಳಲ್ಲಿ ಮತ್ತೆ ಸ್ಟಾರ್ಟ್ ಮಾಡಿದ್ದೀವಿ ಇವನ್ನೆಲ್ಲ ಇದೇ ಥರ. ಈಗ ಬದನೆಕಾಯಿ ಬೆಳಿತೀವಿ. ಬದನೆಕಾಯಿಗೆ ಮತ್ತು ನುಗ್ಗೆಕಾಯಿಗೆ ಒಂದು ಕಾಂಬಿನೇಷನ್ ಅದು, ಅವೆರಡು ಹಾಕಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಆ ಥರ ಎಲ್ಲ ಸ್ಟಾರ್ಟ್ ಮಾಡಿದ್ದೀವಿ. ಈಗ ಮನೆ ಹತ್ರನೇ ಇದನ್ನೆಲ್ಲ ಮಾಡ್ಕೊಂಡು ಮಾಡ್ತಾಯಿದ್ದೀವಿ. ಬಸಳೆ ಸೊಪ್ಪು, ತೊಂಡೆಕಾಯಿ, ಕೆಲವೊಂದು ಬೆಳೆ, ಬೆಂಡೆಕಾಯಿ, ಆ ಸೀಸನ್ ಬೆಳೆಗಳನ್ನ ಎಲ್ಲ ಬೆಳ್ಕೊತಾ ಇದ್ದೀವಿ. ಈಗ ಅದು ಮೆಣಸಿನ್ಕಾಯಿ ಬೆಳಿತೀವಿ, ಮತ್ತು ಹರವೆ ಸೊಪ್ಪು, ಪುದೀನ, ಪಾಲಕ್ಕು ಎಲ್ಲ ಬೆಳೆ ಬೆಳಿತೀವಿ. ಭಾಳ ಅಂತಲ್ಲ, ನಮ್ಮ ಮನೆ ಖರ್ಚಿಗೆ ಆಗಷ್ಟು ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ, ನಾವೇ ಬೆಳೆದಿದ್ದು ಅನ್ನೋ ಒಂದು ತೃಪ್ತಿಯಿಂದ ನಾವು ಮಾಡ್ತಾಯಿದ್ದೀವಿ. ಎಲ್ಲ ರೈತರು ಜಾಗ ಇದ್ದರೆ ಬಿಡಬಾರ್ದು, ಅದನ್ನು ಈಗ ಮಾಡ್ಬೇಕು. ಈಗ ಪೇಟೆಗಳಲ್ಲೆಲ್ಲ ಟೆರಾಸ್ ಗಾರ್ಡನ್ ಅಂತ ಒಂದು ಟ್ರೆಂಡ್ ಇದೆ. ಅವ್ರು ಅಲ್ಲೇ ಅಷ್ಟು ಕಷ್ಟಪಟ್ಟು ಮಾಡಾಗ ನಾವು ಮಲೆನಾಡಲ್ಲಿ ಸ್ವಲ್ಪ ಆದರೂ ಮಾಡಬೇಕು ಅಂತ ಉದ್ದೇಶದಿಂದ ಮಾಡ್ತಾಯಿದ್ದೀವಿ ಸರ್.